ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ 2019ರ Non HK ವಿಭಾಗದ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಮುಂದುವರಿಸೋಣ. ನಾವು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಮುಗಿಸಿ ಅನಂತರ 2 ಅಂಕದ ಪ್ರಶ್ನೋತ್ತರಗಳ ಒಂದು ಚರ್ಚೆಯನ್ನು ಮಾಡ್ತಾ ಇದ್ವಿ. ಅದರಲ್ಲಿ ಪ್ರಾರಂಭದ 5 ಪ್ರಶ್ನೋತ್ತರಗಳು ಅಂದರೆ 51ರಿಂದ 55ನೇ ಸಂಖ್ಯೆವರೆಗಿನ ಪ್ರಶ್ನೋತ್ತರಗಳನ್ನು ನಾವು ವಿಶ್ಲೇಷಣೆ ಮಾಡಿದ್ದೀವಿ. ಇವತ್ತಿನ ಸೆಷನ್ನಲ್ಲಿ 56ನೇ ಪ್ರಶ್ನೆಯಿಂದ ನಾವು ಪ್ರಶ್ನೋತ್ತರಗಳನ್ನು ವಿಶ್ಲೇಷಣೆ ಮಾಡಬೇಕಿತ್ತು. ಸೊ ಈಗ 56ನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. 56ನೇ ಪ್ರಶ್ನೆ, ವಸ್ತು ವಿನಿಮಯ ಪದ್ಧತಿಯ ಸಮಸ್ಯೆಗಳು ಯಾವುವು ಅಂತ ಇದೆ. ಈಗ ನಾವು ಈ ಒಂದು ಉತ್ತರವನ್ನು ಬರೆಯೋದಕ್ಕಿಂತ ಮುಂಚಿತವಾಗಿ ವಸ್ತು ವಿನಿಮಯ ಪದ್ಧತಿ ಅಂದರೆ ಏನು ಅಂತ ಬರೆದು ಅನಂತರ ಅದರ ಸಮಸ್ಯೆಗಳು ಯಾವುದು ಅಂತ ಬರೆದ್ರೆ ಉತ್ತರ ಹೆಚ್ಚು ಸಮಂಜಸವಾಗಿರುತ್ತೆ. ಓಕೆ, ಈಗ ಇಲ್ಲಿ ನೋಡಿ, ವಸ್ತುಗಳನ್ನು ನೇರವಾಗಿ ವಸ್ತುಗಳಿಗೆ ವಿನಿಮಯ ಮಾಡಿಕೊಳ್ಳುವಂತಹ ಪದ್ಧತಿಗೆ ವಸ್ತು ವಿನಿಮಯ ಪದ್ಧತಿ ಅಂತ ಹೇಳ್ತೀವಿ. ಈ ಪದ್ಧತಿ ಕುಶಲಕರ್ಮಿಗಳ ಹಂತದಲ್ಲಿ ರೂಢಿಗೆ ಬಂದಿತ್ತು ಅಂತ ನೀವು ಬರೆದ್ರೆ ಹೆಚ್ಚು ಸೂಕ್ತವಾಗಿರುತ್ತೆ. ಆನಂತರ ವಸ್ತು ವಿನಿಮಯ ಪದ್ಧತಿಯ ಸಮಸ್ಯೆಗಳು ಯಾವುದು ಅನ್ನೋದನ್ನು ಪಟ್ಟಿ ಮಾಡಬೇಕು. ಇಲ್ಲಿ 4 ಸಮಸ್ಯೆಗಳನ್ನು ಪಟ್ಟಿ ಮಾಡಲಾಗಿದೆ. ಬಯಕೆಗಳ ಮರು ಹೊಂದಾಣಿಕೆಯ ಕೊರತೆ ಇರುತ್ತೆ. ಓಕೆ, ಈಗ ನಿಮಗೆ ಒಂದು ವಸ್ತು ಬೇಕಾಗಿರುತ್ತೆ, ಅದನ್ನು ಇನ್ನೊಬ್ಬರ ಹತ್ರ ನೀವು ವಿನಿಮಯ ಮಾಡಿಕೊಳ್ಬೇಕಾದ್ರೆ ನಿಮ್ಮ ಜೊತೆಗೆ ಯಾವ ಒಂದು ವಸ್ತುವನ್ನು ವಿನಿಮಯ ಮಾಡಿಕೊಳ್ಬೇಕು ಅಂತ ಇರ್ತಾರೋ ಅವ್ರ ಹತ್ರ ನಿಮಗೆ ಬೇಕಾಗಿರುವಂತಹ ಒಂದು ವಸ್ತುಗಳಿರೋದಿಲ್ಲ, ನಿಮ್ಮ ಬಯಕೆಗೆ ಮರು ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇರಲ್ಲ. ಸೊ ಇದು ಒಂದು ವಸ್ತು ವಿನಿಮಯ ಪದ್ಧತಿಯ ಕೊರತೆ ಆಗಿರುತ್ತೆ. ನೆಕ್ಸ್ಟ್, ಮೌಲ್ಯದ ಅಳತೆ ಸಮರ್ಪಕವಾಗಿ ಇಲ್ಲದೆ ಇರುವಂಥದ್ದು. ಓಕೆ, ಅಂದರೆ ಬೆಲೆಯನ್ನು ಅಥವಾ ಮೌಲ್ಯವನ್ನು ನಿಗದಿಪಡಿಸಲಿಕ್ಕೆ ಆಗಲ್ಲ, ಖಚಿತವಾಗಿರುವಂತಹ ಒಂದು ಅಳತೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ನೆಕ್ಸ್ಟ್, ವಸ್ತುಗಳನ್ನು ವಿಭಜಿಸುವಂತಹ ಕೊರತೆ ಇರುತ್ತೆ. ಇನ್ನು ನಾಲ್ಕನೇದಾಗಿ ವಸ್ತುಗಳ ಸಾಗಾಣಿಕೆಯ ಮತ್ತು ಸಂಗ್ರಹದ ಸಮಸ್ಯೆ ಇರುವಂಥದ್ದು. ಇದೆಲ್ಲ ಕೂಡ ವಸ್ತು ವಿನಿಮಯ ಪದ್ಧತಿಯ ಸಮಸ್ಯೆಗಳಲ್ಲಿ ಬರುವಂತಹ ಅಂಶಗಳಾಗಿರುತ್ತೆ. ಈ ಒಂದು ಪ್ರಶ್ನೆಯನ್ನು ನಮಗೆ ಮಲ್ಟಿಪಲ್ ಚಾಯ್ಸಲ್ಲಿ ಯಾವ ರೀತಿ ಕೇಳ್ತಾರೆ ಅಂದರೆ, ವಸ್ತು ವಿನಿಮಯ ಪದ್ಧತಿ ಇದು ಯಾವ ಹಂತದಲ್ಲಿ ರೂಢಿಗೆ ಬಂದಿತು ಅಂತ ಕೊಟ್ಟು 4 ಆಪ್ಷನನ್ನು ಕೊಡ್ತಾರೆ. ಬೇಸಾಯದ ಹಂತ ಅಥವಾ ಪಶುಪಾಲನೆ ಹಂತ, ಈ ರೀತಿ 4 ಹಂತಗಳನ್ನೇ ಯಾವುದನ್ನಾದರೂ ಕೊಡ್ತಾರೆ. ಅಲ್ಲಿ ನಮ್ಮ ಉತ್ತರ ಏನಾಗಬೇಕು? ಕುಶಲಕರ್ಮಿಗಳ ಹಂತ ಅನ್ನೋದು ಉತ್ತರ ಆಗಿರಬೇಕು. ಓಕೆನಾ? ಸೊ ಈ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ, ಹಾಗಾಗಿ ಈ ಒಂದು ಅಂಶವನ್ನು ಕೂಡ ನೆನ್ಪಿಟ್ಕೊಳ್ಬೇಕಾಗತ್ತೆ. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ.
57ನೇ ಪ್ರಶ್ನೆ, ಭಾರತವನ್ನು ಅಭಿವೃದ್ಧಿ ಹೊಂದುತ್ತಿರುವ ಅರ್ಥವ್ಯವಸ್ಥೆ ಎಂದು ಏಕೆ ಪರಿಗಣಿಸಲಾಗಿದೆ ಅಂತ ಕೇಳಲಾಗಿದೆ. ಈಗ ನಾವು ಹಲವಾರು ದೇಶಗಳ ಒಂದು ಅರ್ಥವ್ಯವಸ್ಥೆಯನ್ನು ನೋಡ್ತೀವಿ. ಕೆಲವು ದೇಶಗಳು ಅಭಿವೃದ್ಧಿಶೀಲ ಅಂದರೆ ಈಗ ಆಲ್ರೆಡಿ ಅಭಿವೃದ್ಧಿ ಹೊಂದಿದಂತಹ ದೇಶಗಳಾಗಿರುತ್ತೆ. ಆದರೆ ನಮ್ಮ ಭಾರತವನ್ನು ಅಭಿವೃದ್ಧಿ ಹೊಂದುತ್ತಿರುವ ಅರ್ಥವ್ಯವಸ್ಥೆ ಅಂತ ಯಾಕೆ ನಾವು ಪರಿಗಣಿಸ್ತೀವಿ ಅನ್ನೋದನ್ನು ನೋಡಬೇಕು. ಇಲ್ಲಿ ನೋಡಿ, ರಾಷ್ಟ್ರೀಯ ಆದಾಯ ಕಡಿಮೆ ಇರುತ್ತದೆ. ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಹೋಲಿಸಿ ನೋಡಿದ್ರೆ ನಮ್ಮ ಭಾರತ ದೇಶದ ಆದಾಯ ಕಡಿಮೆ ಇರುತ್ತೆ. ಹಾಗಾಗಿ ಇದನ್ನು ಇನ್ನೂ ಕೂಡ ಅಭಿವೃದ್ಧಿ ಹೊಂದುತ್ತಿರುವ ಅರ್ಥವ್ಯವಸ್ಥೆ ಅಂತ ಹೇಳುವಂಥದ್ದು. ಮತ್ತು ತಲಾದಾಯ ಕೂಡ ಕಡಿಮೆ ಇರುತ್ತೆ, ಉಳಿತಾಯ ಕಡಿಮೆ ಇರುತ್ತದೆ, ಹೂಡಿಕೆ ಕಡಿಮೆ ಇರುತ್ತದೆ, ಹಿಂದುಳಿದಂತಹ ಕೃಷಿ ಮತ್ತು ಕೈಗಾರಿಕೆ, ಕಡಿಮೆ ಜೀವನ ಮಟ್ಟ, ಮೂಲ ಸೌಕರ್ಯಗಳ ಕೊರತೆ ಮತ್ತು ಅಧಿಕ ಜನನ ಮತ್ತು ಮರಣ ದರಗಳು, ಇವೆಲ್ಲ ಕಾರಣಗಳಿಂದಾಗಿ ನಾವು ಭಾರತವನ್ನು ಅಭಿವೃದ್ಧಿ ಹೊಂದುತ್ತಿರುವಂತಹ ಅರ್ಥವ್ಯವಸ್ಥೆ ಅಂತ ಪರಿಗಣಿಸಿದ್ದೀವಿ. ಓಕೆ, ಸೊ ಇದಿಷ್ಟು ಅಂಶಗಳನ್ನು ನೀವು ಬರೆದು ಉತ್ತರವನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಇದು 2 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಸೊ ಇಲ್ಲಿ ನೀವು 4ರಿಂದ 5 ಪಾಯಿಂಟ್ಸನ್ನು ಬರೆದ್ರೆ ಸಾಕಾಗತ್ತೆ. ಇಲ್ಲಿ ಇನ್ನೂ 2 ಅಂಶಗಳನ್ನು ಹೆಚ್ಚಾಗಿ ಬರೆಯಲಾಗಿದೆ. 3 ಅಂಕಕ್ಕೆ ಕೇಳಿದರೆ ನಿಮಗಿದು ಹೆಲ್ಪ್ ಆಗುತ್ತೆ. ಸೊ ನೀವು 3 ಅಂಕಕ್ಕೆ ಕೇಳಿದರೆ ನೀವು ಇದನ್ನು ಒಂದೊಂದು ಪೂರ್ತಿ ವಾಕ್ಯದಲ್ಲಿ ಬರಿಬೇಕಾಗತ್ತೆ. ಓಕೆನಾ? ಸೊ ಈಗ ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. 58ನೇ ಪ್ರಶ್ನೆ, ಆರ್ಥಿಕ ಚಟುವಟಿಕೆಗಳ 4 ವಿಧಗಳು ಯಾವುವು ಅಂತ ಇದೆ. ಈಗ ನೀವು ಆರ್ಥಿಕ ಚಟುವಟಿಕೆ ಅಂದರೆ ಏನು, ಅದರ 4 ವಿಧಗಳು ಯಾವುದು ಅಂತ ಬರೆದ್ರೆ ಸಾಕಾಗತ್ತೆ. ಓಕೆ, ವಸ್ತುಗಳ ಉತ್ಪಾದನೆ, ಅವುಗಳ ವಿತರಣೆ ಹಾಗೂ ಸೇವೆಗಳನ್ನು ಒದಗಿಸುವಂತಹ ಚಟುವಟಿಕೆಗಳನ್ನು ಆರ್ಥಿಕ ಚಟುವಟಿಕೆಗಳೆನ್ನುತ್ತೇವೆ. ಆರ್ಥಿಕ ಚಟುವಟಿಕೆಯಲ್ಲಿ ಪ್ರಮುಖವಾಗಿ 4 ವಿಧಗಳು, ಒಂದು ಉತ್ಪಾದನೆ, ಅನುಭೋಗ, ವಿನಿಮಯ ಮತ್ತು ಹಂಚಿಕೆ. ಸೊ ಇಲ್ಲಿ ವಿವರಿಸಿ ಅಂತ ಏನೂ ಕೊಟ್ಟಿಲ್ಲ, ಹಾಗಾಗಿ 4 ವಿಧಗಳು ಯಾವುದು ಅಂತ ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗುವಂಥದ್ದು. ಓಕೆನಾ? ಸೊ ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. 59ನೇ ಪ್ರಶ್ನೆ, ಹಿಮನದಿಗಳ 2 ವಿಧಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ, ಪರ್ವತಗಳ ಅತಿ ಎತ್ತರ ಭಾಗಗಳು ಮತ್ತು ಧ್ರುವ ಪ್ರದೇಶಗಳಲ್ಲಿ ನೀರ್ಗಲ್ಲು ಮತ್ತು ಹಿಮರಾಶಿ ಕಂಡುಬರುತ್ತದೆ. ಹಿಮನದಿ ಅಂದರೆ ಏನು ಅಂತ ನೋಡೋಣ. ಹಿಮರಾಶಿಯು ಅದರ ಭಾರ ಹಾಗೂ ಗುರುತ್ವಾಕರ್ಷಣ ಬಲದಿಂದ ಇಳಿಜಾರಿನಲ್ಲಿ ನಿಧಾನವಾಗಿ ಜಾರುವುದನ್ನು ಹಿಮನದಿ ಎನ್ನುವರು. ಹಿಮನದಿಯಲ್ಲಿ 2 ವಿಧಗಳು ಬರುತ್ತೆ. ಒಂದು ಖಂಡಾಂತರ ಹಿಮನದಿ ಮತ್ತು ಪರ್ವತ ಅಥವಾ ಆಲ್ಪೈನ್ ಅಥವಾ ಕಣಿವೆ ಹಿಮನದಿ ಅಂತ 2 ವಿಧಗಳನ್ನು ನಾವು ಹಿಮನದಿಗಳಲ್ಲಿ ನೋಡ್ತೀವಿ. ಸೊ ಹಿಮರಾಶಿ ಅಂದರೆ ಏನು? ಅದು ತನ್ನ ಭಾರ ಹಾಗೂ ಗುರುತ್ವಾಕರ್ಷಣೆಯ ಬಲದಿಂದ ನಿಧಾನವಾಗಿ ಇಳಿಜಾರಿನಲ್ಲಿ ಜಾರ್ತಾ ಬರುತ್ತೆ. ಅದನ್ನು ನಾವು ಹಿಮನದಿ ಅಂತ ಹೇಳ್ತೀವಿ. ಇದರಲ್ಲಿ 2 ವಿಧ, ಒಂದು ಖಂಡಾಂತರ ಹಿಮನದಿ ಮತ್ತು ಪರ್ವತ ಹಿಮನದಿ ಅಂತ ನೀವು ಉತ್ತರ ಬರೆದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗುವಂಥದ್ದು. ಓಕೆನಾ? ಸೊ ಈಗ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ.
60ನೇ ಪ್ರಶ್ನೆ, ಮಹಮ್ಮದ್ ಬಿನ್ ತುಗ್ಲಕ್ನ ಕಂದಾಯ ಸುಧಾರಣೆಯನ್ನು ತಿಳಿಸಿ. ಈಗ ನಾವು ಈ ಒಂದು ಉತ್ತರಕ್ಕೆ ಮಹಮ್ಮದ್ ಬಿನ್ ತುಗ್ಲಕ್ ಕಂದಾಯ ಒಂದು ಕ್ಷೇತ್ರದಲ್ಲಿ, ಕಂದಾಯ ಇಲಾಖೆಯಲ್ಲಿ ಯಾವೆಲ್ಲ ಸುಧಾರಣೆಗಳನ್ನು ಜಾರಿಗೆ ತರ್ತಾನೆ ಅನ್ನುವಂತಹ ಅಂಶವನ್ನು ಬರೀಬೇಕು. 2 ಅಂಕಕ್ಕೆ ಕೇಳಿರೋದ್ರಿಂದ ನೀವು 4ರಿಂದ 5 ಪಾಯಿಂಟನ್ನು ಬರೆದ್ರೆ ಸಾಕಾಗತ್ತೆ. ಇಲ್ಲಿ ನೋಡಿ, ಭೂಮಿಯ ಎಲ್ಲ ವಿವರಗಳನ್ನು ಒಳಗೊಂಡಂತಹ ಅಧಿಕೃತ ದಾಖಲೆಗಳಿರುವಂತಹ ಒಂದು ಪುಸ್ತಕವನ್ನು ಈತ ಜಾರಿಗೆ ತರ್ತಾನೆ. ನೆಕ್ಸ್ಟ್ ಕೃಷಿ ಇಲಾಖೆಯನ್ನು ಸ್ಥಾಪನೆ ಮಾಡ್ತಾನೆ. ಈ ಕೃಷಿ ಇಲಾಖೆಯನ್ನು ದಿವಾನ್ ಇ ಕೋಹಿ ಅಂತ ಕರೆಯಲಾಗಿದೆ. ನೆಕ್ಸ್ಟ್ ಕೃಷಿಗೆ ಒಳಪಡದಂತಹ ಭೂಮಿಗಳಲ್ಲಿ ಕೃಷಿ ಚಟುವಟಿಕೆಗಳನ್ನು ಆರಂಭ ಮಾಡಲಿಕ್ಕೆ ರೈತರಿಗೆ ತೆರಿಗೆ ವಿನಾಯಿತಿಯನ್ನು ನೀಡ್ತಾನೆ. ಜೊತೆಗೆ ರೈತರಿಗೆ ಆರ್ಥಿಕ ನೆರವು ನೀಡಲು ತಕಾವಿ ಸಾಲವನ್ನು ಈತ ಜಾರಿಗೆ ತರ್ತಾನೆ. ನೆಕ್ಸ್ಟ್ ದೋಆಬ್ ಪ್ರದೇಶದಲ್ಲಿ ಭೂಕಂದಾಯವನ್ನು ಹೆಚ್ಚಿಗೆ ಮಾಡ್ತಾನೆ. ಸೊ ಇದೆಲ್ಲದರ ಮೂಲಕ ಕಂದಾಯ ಒಂದು ಇಲಾಖೆಯಲ್ಲಿ ಸುಧಾರಣೆಗಳನ್ನು ಈತ ತರ್ತಾನೆ. ಸೊ 4ರಿಂದ 5 ಅಂಶಗಳನ್ನು ಬರೆದ್ರೆ ಸಾಕಾಗತ್ತೆ. ಇದಕ್ಕೆ 2ಕ್ಕೆ 2 ಅಂಕವನ್ನು ಕೊಡ್ತಾರೆ. ನೆಕ್ಸ್ಟು 61ನೇ ಪ್ರಶ್ನೆಯನ್ನು ನೋಡೋಣ. 61ನೇ ಪ್ರಶ್ನೆ, ಪ್ರೌಢದೇವರಾಯನು ಸಂಗಮ ವಂಶದ ಪ್ರಸಿದ್ಧ ದೊರೆ ಎಂದು ಹೇಗೆ ಹೇಳುವಿರಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಉತ್ತರ, ಸಂಗಮ ವಂಶದಲ್ಲಿಯೇ ಪ್ರೌಢದೇವರಾಯ ಅತ್ಯಂತ ಶ್ರೇಷ್ಠ ದೊರೆಯಾಗಿದ್ದು ಗಜಬೇಂಟೆಕಾರ ಎಂಬ ಬಿರುದನ್ನು ಧರಿಸಿದ್ದನು. ನೆಕ್ಸ್ಟ್ ಪಾಯಿಂಟ್, ಒರಿಸ್ಸಾದ ಗಜಪತಿ ದೊರೆಗಳನ್ನು ಗಡಿ ಪ್ರದೇಶದಲ್ಲಿನ ನಾಯಕರನ್ನು ಸೋಲಿಸಿ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಶ್ರೀಲಂಕಾದ ದೊರೆಗಳಿಂದ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸಿದನು. ಇದರಿಂದ ದಕ್ಷಿಣಾಪಥದ ಚಕ್ರವರ್ತಿ ಎಂಬ ಬಿರುದನ್ನು ಕೂಡ ಈತ ಪಡ್ಕೊಳ್ತಾನೆ. ಸೊ ಒಂದು ಅಂಕಕ್ಕೆ ಇದನ್ನು ಪ್ರಶ್ನೆಯನ್ನು ನಮಗೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಗಜಬೇಂಟೆಕಾರ ಅಥವಾ ದಕ್ಷಿಣಾಪಥದ ಚಕ್ರವರ್ತಿ ಅನ್ನುವಂತಹ ಬಿರುದು ಯಾರಿಗಿತ್ತು ಅಂದರೆ ಎರಡನೇ ದೇವರಾಯ ಅಥವಾ ಪ್ರೌಢದೇವರಾಯನಿಗೆ ಈ ಬಿರುದು ಇತ್ತು ಅನ್ನುವಂತಹ ಅಂಶವನ್ನು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಬಹುಮನಿ ಅಹಮದ್ ಶಾನನ್ನು ಸೋಲಿಸಿ ಮುದುಗಲ್ ಮತ್ತು ಬಂಕಾಪುರಗಳನ್ನು ಸ್ವಾಧೀನ ಮಾಡ್ಕೊಳ್ತಾನೆ. ಈತನ ದಳಪತಿ ಲಕ್ಕಣ್ಣ ದಂಡೇಶ ಯಶಸ್ವಿ ದಂಡಯಾತ್ರೆಯನ್ನು ಕೈಗೊಂಡನು. ನೆಕ್ಸ್ಟ್ ಪಾಯಿಂಟ್, ಪರಮತ ಸಹಿಷ್ಣುವಾಗಿದ್ದ ಇವನು ಜೈನ ಮತ್ತು ವೈಷ್ಣವ ದೇವಾಲಯಗಳನ್ನು ನಿರ್ಮಿಸಿದನು. ನೆಕ್ಸ್ಟ್ ಪಾಯಿಂಟ್, ಸ್ವತಃ ಕವಿಯಾಗಿದ್ದು ಈತನ ಆಸ್ಥಾನದಲ್ಲಿ ಡಿಂಡಿಮ, ಲಕ್ಕಣ್ಣ ದಂಡೇಶ ಮೊದಲಾದ ಕವಿಗಳು ಇದ್ದರು. ಸೊ ಇವೆಲ್ಲ ಕಾರಣಗಳಿಂದಾಗಿ ಪ್ರೌಢದೇವರಾಯನನ್ನು ಸಂಗಮ ವಂಶದ ಪ್ರಸಿದ್ಧ ದೊರೆ ಅಂತ ನಾವು ಕರಿತೀವಿ. ಓಕೆ, ಸೊ ಇದರಲ್ಲಿ ನೀವು 4ರಿಂದ 5 ಪಾಯಿಂಟ್ ಬರೆದ್ರೆ ಸಾಕಾಗುತ್ತೆ. ಇನ್ನೂ ಹೆಚ್ಚಿನ ಪಾಯಿಂಟನ್ನು ಬರೀಲಿಕ್ಕೆ ಕಾರಣ ಅಂದರೆ ಇದೇ ಒಂದು ಪ್ರಶ್ನೆಯನ್ನು 3 ಅಂಕಕ್ಕೆ ಕೇಳಿದರೆ ನಿಮಗೆ ಬರೀಲಿಕ್ಕೆ ಹೆಲ್ಪ್ ಆಗುತ್ತೆ. ಓಕೆನಾ? ಸೊ ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. 62ನೇ ಪ್ರಶ್ನೆ, ಕೇಂದ್ರ ಮಂತ್ರಿಮಂಡಲದ ಹೊಣೆಗಾರಿಕೆಯನ್ನು ವಿವರಿಸಿ ಅಂತ ಇದೆ. ಸೊ ಇಲ್ಲಿ 4ರಿಂದ 5 ಪಾಯಿಂಟನ್ನು ನೀವು ಉತ್ತರವಾಗಿ ಬರೀಬೇಕು. ಸೊ ಇಲ್ಲಿ 4 ಅಂಶಗಳನ್ನು ಪಟ್ಟಿ ಮಾಡಲಾಗಿದೆ. ಪ್ರತಿ ಇಲಾಖೆಯ ಮಂತ್ರಿಯು ತಮ್ಮ ಖಾತೆಯ ಆಗುಹೋಗುಗಳು ಸಫಲತೆ ವಿಫಲತೆಗೆ ರಾಷ್ಟ್ರಪತಿಗೆ ವೈಯಕ್ತಿಕ ಹೊಣೆಗಾರಿಕೆಯನ್ನು ಹೊಂದಿರುತ್ತಾರೆ. ಓಕೆ, ಇನ್ನು ಎರಡನೇ ಪಾಯಿಂಟು, ಮಂತ್ರಿಮಂಡಲ ತನ್ನ ಆಡಳಿತ ನಿರ್ವಹಣೆಗೆ ನೀತಿ ನಿರ್ಧಾರಗಳು ಹಾಗೂ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂತೆ ಲೋಕಸಭೆಗೆ ಸಾಮೂಹಿಕ ಹೊಣೆಗಾರಿಕೆಯನ್ನು ಹೊಂದಿರುತ್ತದೆ.
ಅದಾದಮೇಲೆ ಮಂತ್ರಿಮಂಡಲವು ಲೋಕಸಭೆಯಲ್ಲಿ ವಿಶ್ವಾಸವಿರುವವರೆಗೆ ಅಧಿಕಾರದಲ್ಲಿ ಮುಂದುವರಿಯುತ್ತದೆ. ಅದಾದಮೇಲೆ ವಿಶ್ವಾಸ ಕಳೆದುಕೊಂಡರೆ ಅವಿಶ್ವಾಸ ಗೊತ್ತುವಳಿಯ ಮೂಲಕ ಅಧಿಕಾರದಿಂದ ತೆಗೆದುಹಾಕಬಹುದಾಗಿದೆ. ಈ ಎಲ್ಲ ಅಂಶಗಳನ್ನು ನೀವು ಬರೀಬೇಕಾಗತ್ತೆ. ಕೇಂದ್ರ ಮಂತ್ರಿಮಂಡಲದ ಹೊಣೆಗಾರಿಕೆಯನ್ನು ವಿವರಿಸಿ ಅಂದರೆ ಈ ಒಂದು ಉತ್ತರ ಸಮಂಜಸವಾಗಿರುವಂಥದ್ದು. ಇನ್ನು 63ನೇ ಪ್ರಶ್ನೆ ನೋಡೋಣ. 63ನೇ ಪ್ರಶ್ನೆ, ಕರ್ನಾಟಕದ ಪ್ರಮುಖ ಜಲವಿದ್ಯುತ್ ಯೋಜನೆಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ನಮ್ಮ ರಾಜ್ಯದಲ್ಲಿ ನಾವು ಹಲವಾರು ಜಲವಿದ್ಯುತ್ ಯೋಜನೆಗಳನ್ನು ನೋಡ್ತೀವಿ. ಸೊ ಅದರಲ್ಲಿ ಪ್ರಮುಖವಾಗಿರುವಂತಹ ಜಲವಿದ್ಯುತ್ ಯೋಜನೆಗಳ ಪಟ್ಟಿಯನ್ನು ಮಾಡಲಾಗಿದೆ. ಮೊದಲನೇದಾಗಿ ಶಿವನಸಮುದ್ರ ಜಲವಿದ್ಯುತ್ ಯೋಜನೆ 1898 ಅಂತ ಕೊಡಲಾಗಿದೆ. ಆದರೆ 1901 ಅಥವಾ 2 ಅಂತ ನಾನು ಓದಿರುವಂತಹ ಮಾಹಿತಿ. ಸೊ ಇದನ್ನು ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಶಿವನಸಮುದ್ರ ಜಲವಿದ್ಯುತ್ ಯೋಜನೆ ನಮ್ಮ ಕರ್ನಾಟಕದಲ್ಲಿ ಆರಂಭವಾಗಿರುವಂತಹ ಮೊಟ್ಟ ಮೊದಲ ಜಲವಿದ್ಯುತ್ ಯೋಜನೆ ಆಗಿರುತ್ತೆ. ನೆಕ್ಸ್ಟ್ ಶಿಂಷಾ ಜಲವಿದ್ಯುತ್ ಯೋಜನೆ, ಅದಾದ ಮೇಲೆ ಶರಾವತಿ ಯೋಜನೆ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥದ್ದು. ಕಾಳಿ ನದಿ ಜಲವಿದ್ಯುತ್ ಯೋಜನೆ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ. ನೆಕ್ಸ್ಟ್ ಭದ್ರಾ ಜಲವಿದ್ಯುತ್ ಯೋಜನೆ, ವರಾಹಿ ಯೋಜನೆ, ಆಲ್ಮಟ್ಟಿ ಜಲವಿದ್ಯುತ್ ಯೋಜನೆ. ಸೊ ಇದಿಷ್ಟನ್ನು ಬರೆದ್ರೆ ಸಾಕಾಗತ್ತೆ. ಓಕೆನಾ? ಸೊ ಇನ್ನು ಮುಂದಿನ ಪ್ರಶ್ನೆ 64ನೇ ಪ್ರಶ್ನೆ, ನಿರ್ಧಾರ ಕೈಗೊಳ್ಳಬೇಕಾದರೆ ಗಮನದಲ್ಲಿಟ್ಟುಕೊಳ್ಳಬೇಕಾದಂತಹ ಅಂಶಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ 5 ಪಾಯಿಂಟನ್ನು ಬರೆಯಲಾಗಿದೆ. ಸಮಸ್ಯೆಯನ್ನು ವಿಶ್ಲೇಷಿಸುವುದು, ಅನಂತರ ಕಾರ್ಯಗತ ಮಾಡಲು ಯೋಜನೆಯನ್ನು ರೂಪಿಸುವುದು, ಧೈರ್ಯ ಮತ್ತು ತಾಳ್ಮೆಯನ್ನು ಪಾಲಿಸುವುದು, ಮುಂದಾಲೋಚನೆಯನ್ನು ಗಮನದಲ್ಲಿಡುವುದು, ವಿವೇಕಯುಕ್ತ ನಿರ್ಧಾರವನ್ನು ಶೀಘ್ರದಲ್ಲಿ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುವುದು. ಸೊ ಇದನ್ನ ನೀವು ಜನರಲ್ ಆಗಿ ಕೂಡ ಆನ್ಸರ್ ಬರಿಬೋದು. ಯಾಕಂದರೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ನಿರ್ಧಾರ ಅಂತ ಕೇಳಿಲ್ಲ. ಜನರಲ್ ಆಗಿ ನಿರ್ಧಾರ ಕೈಗೊಳ್ಳಬೇಕಾದ್ರೆ ಯಾವೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಳ್ಬೇಕು ಅನ್ನೋದನ್ನು ನೋಡಬೇಕು. ಈಗ ಯಾವ ನಿರ್ಧಾರ, ಒಂದು ಸಮಸ್ಯೆಯ ಕುರಿತಾಗಿ ಯಾವುದಾದ್ರೂ ಒಂದು ನಿರ್ಧಾರ ಅಂತ ಮಾಡೋದಾದರೆ ಮೊದಲು ಸಮಸ್ಯೆಯನ್ನು ವಿಶ್ಲೇಷಣೆ ಮಾಡಬೇಕು, ಅನಂತರ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಯೋಜನೆಯನ್ನು ರೂಪಿಸ್ಕೊಳ್ಬೇಕು, ಧೈರ್ಯ ಮತ್ತು ತಾಳ್ಮೆಯನ್ನು ಪಾಲಿಸುವಂಥದ್ದು, ಮುಂದಾಲೋಚನೆಯನ್ನು ಗಮನದಲ್ಲಿಟ್ಕೊಳ್ಬೇಕು, ವಿವೇಕಯುಕ್ತ ನಿರ್ಧಾರವನ್ನು ಶೀಘ್ರದಲ್ಲಿ ತೆಗೆದುಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದಿರಬೇಕು ಅನ್ನುವಂಥ ಅಂಶಗಳನ್ನು ಬರೆದ್ರೆ ಸಾಕಾಗತ್ತೆ. ಸೊ ನೆಕ್ಸ್ಟ್ 65ನೇ ಪ್ರಶ್ನೆ. 65ನೇ ಪ್ರಶ್ನೆ, ಒಂದನೇ ಬಾಜಿರಾವ್ನ ಸಾಧನೆಗಳನ್ನು ತಿಳಿಸಿ ಅಂತ ಇದೆ. ಇಲ್ಲಿ ನೀವು 4ರಿಂದ 5 ಪಾಯಿಂಟನ್ನು ಬರಿಬೇಕಾಗತ್ತೆ. ಮೊದಲನೇ ಪಾಯಿಂಟು, ಕೇವಲ 19 ವರ್ಷದವನಾಗಿದ್ದರೂ ಇವನು ಅಪ್ರತಿಮ ವೀರನಾಗಿದ್ದನು. ಎರಡನೇ ಪಾಯಿಂಟು, ಮರಾಠ ರಾಜ್ಯವನ್ನು ಉತ್ತರ ಭಾರತದಲ್ಲಿ ವಿಸ್ತರಿಸಬೇಕೆಂಬ ಉದ್ದೇಶದಿಂದ ಗುಜರಾತ್ ಮಾಳ್ವಾಗಳನ್ನು ವಶಪಡಿಸಿಕೊಂಡು ಚೌತ್ ಮತ್ತು ಸರ್ದೇಶ್ಮುಖಿಗಳನ್ನು ಸಂಗ್ರಹಿಸುವ ಅಧಿಕಾರವನ್ನು ಪಡ್ಕೊಳ್ತಾನೆ. ಅನಂತರ ಕರ್ನಾಟಕದ ಚಿತ್ರದುರ್ಗ, ಶ್ರೀರಂಗಪಟ್ಟಣದ ಮೇಲೆ ದಾಳಿಯನ್ನು ಮಾಡ್ತಾನೆ. ಆಮೇಲೆ ಬಾಜಿರಾವ್ ಮೊಘಲ್ ದೊರೆ ವಿರುದ್ಧ ಯುದ್ಧ ಸಾರಿದಾಗ ನಿಜಾಮ್ ಉಲ್ ಮುಲ್ಕ್ ಮೊಘಲರಿಗೆ ನೆರವು ನೀಡುವಂತಹ ಒಂದು ಉದ್ದೇಶದಿಂದ ತನ್ನ ಸೈನ್ಯದೊಂದಿಗೆ ದೆಹಲಿಗೆ ತೆರಳುವಂತಹ ಸಂದರ್ಭದಲ್ಲಿ ಭೂಪಾಲ್ ಬಳಿ ನಡೆದಂತಹ ಯುದ್ಧದಲ್ಲಿ ಮರಾಠರಿಂದ ಪರಾಭವಗೊಂಡನು. ಇದರಿಂದ ನರ್ಮದಾ, ಚಂಬಲ್ ನದಿಗಳ ನಡುವಿನ ವಿಶಾಲ ಪ್ರದೇಶ ಹಾಗೂ 50 ಲಕ್ಷ ರೂಪಾಯಿಗಳು ಯುದ್ಧ ಪರಿಹಾರವಾಗಿ ಒಂದನೇ ಬಾಜಿರಾವ್ನಿಗೆ ದೊರಕಿತು. ನಂತರ ಪೋರ್ಚುಗೀಸರಿಂದ ಸಾಲ್ಸೆಟ್ ಬೆಸಿನ್ ಮತ್ತು ಸಿದ್ದಿಗಳಿಂದ ಜಂಜೀರಾ ಅನ್ನುವಂತಹ ಪ್ರದೇಶವನ್ನು ಈತ ವಶಪಡಿಸ್ಕೊಳ್ತಾನೆ. ಓಕೆ, ಸೊ ಇದಿಷ್ಟು ಈತನ ಪ್ರಮುಖ ಸಾಧನೆಗಳಾಗಿರುತ್ತೆ. ಇದರಿಂದ ಈತನಿಗೆ ಎರಡನೇ ಶಿವಾಜಿ ಅನ್ನುವಂತಹ ಹೆಸರು ಕೂಡ ಬಂದಿತ್ತು. ಈ ಒಂದು ಪ್ರಶ್ನೆಯನ್ನು ನಮಗೆ TET ಪರೀಕ್ಷೆಯಲ್ಲಿ ಕೇಳಿದ್ರು. ಎರಡನೆಯ ಶಿವಾಜಿ ಅಂತ ನಾವು ಯಾರನ್ನು ಕರಿತೀವಿ ಅಂದರೆ ಒಂದನೇ ಬಾಜಿರಾವ್ನಿಗೆ ಈ ಒಂದು ಹೆಸರು ಇರುವಂಥದ್ದು. ಇದನ್ನು ನಮಗೆ ನೆಕ್ಸ್ಟ್ GPSTR ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಓಕೆನಾ? ಸೊ ಈಗ ಇವತ್ತು ನಾನು 2 ಅಂಕದ ಪ್ರಶ್ನೋತ್ತರಗಳ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೆ. 55ರಿಂದ 65 ಅಂದರೆ ಒಟ್ಟು 10 ಪ್ರಶ್ನೋತ್ತರಗಳ ಒಂದು ಚರ್ಚೆಯನ್ನು ಮಾಡಿದ್ದೀನಿ. ಇದನ್ನು ನೀವು ಕೂಡ ನೋಟ್ಸನ್ನು ಮಾಡ್ಕೊಳ್ತಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ನಿಮ್ಮ ಒಂದು ಕ್ಲಾಸಿಂದ ನಾವು ನೋಟ್ಸನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತ. ಸೊ ನೋಟ್ಸನ್ನು ಮಾಡ್ಕೊಳ್ತಾ ಇರಿ. ನೆಕ್ಸ್ಟು ಇನ್ನು ಉಳಿದಂತಹ ಕ್ವೆಶನ್ ಆನ್ಸರ್ಸ್ಗಳನ್ನು ಮುಂದಿನ ಸೆಷನ್ನಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಈಗ ಇವತ್ತಿನ ಈ ಸೆಷನ್ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಇಲ್ಲಿಗೆ ಮುಗಿಸ್ತೀನಿ. Thank you all.